ಹ್ಮ್.
ಮುಖ್ಯಾಂಶಗಳು.
ಹ್ಮ್.
ಬೆಂಗಳೂರಲ್ಲಿ ವೈರಲ್ ಫೀವರ್ ಎಲ್ಲಾ ಕಡೆ ಹರಡುತ್ತಿದೆ ಎಂದು ಕಾರ್ಪೊರೇಷನ್ ಇಂದ ಲಸಿಕೆ ಹಾಕುವುದಾಗಿ ಹೇಳಿ ನಿಗೂಢ ಜನರು ಹಲವು ಮನೆಗಳಲ್ಲಿ ದರೋಡೆ ಮಾಡಲಾಗಿದೆ.
ಹ್ಮ್.
ಅವರು ಲಸಿಕೆ ಹಾಕಿದ ತಕ್ಷಣವೇ ಮೂರ್ಛೆ ತಪ್ಪಿ ಹೋಗಲಾಗುತ್ತದೆ.
ಹ್ಮ್ ಹ್ಮ್. ಹಾ.
ತಕ್ಷಣವೇ ಮನೆಯಲ್ಲಿರುವ ದುಡ್ಡು, ಆಭರಣ ಮತ್ತು ಬೆಲೆ ಬಾಳುವಂತಹ ವಸ್ತುಗಳನ್ನು ದೋಚಲಾಗಿದೆ.
ಹಾ. ಅಮ್ಮ ದೇವ್ರೇ!
ಪೊಲೀಸ್ ಅಧಿಕಾರಿಗಳು ಈ ಪ್ರಕರಣವನ್ನು ದಾಖಲು ಮಾಡಿ ಗಂಭೀರವಾಗಿ ವಿಚಾರಣೆ ನಡೀತಾ ಇದೆ.
ಹಾ. ಛೆ! ಏನಿದೆಲ್ಲ? ಯಾವಾಗ್ ಟಿವಿ ಹಾಕಿದ್ರೂ ಬರೇ ಬ್ಯಾಡ್ ನ್ಯೂಸೇ ಬರೋದು. ಯಾವ್ದಾದ್ರೊಂದ್ ಜಾಗ್ದಲ್ಲಿ ಏನಾದ್ರೂ ಒಂದ್ ಚೀಟಿಂಗ್ ನಡೀತಾನೇ ಇದೆ. ಹಾಂ. ಹ್ಮ್. ಹಾಂ? ಯಾರ್ ನೀವು?
ಮೇಡಮ್, ನನ್ನ ಹೆಸರು ಭೂಪತಿ ಅಂತ. ನಾನೊಬ್ಬ ಡಾಕ್ಟರ್. ವೈರಲ್ ಫೀವರ್ ಇವಾಗ ತುಂಬ ಸ್ಪ್ರೆಡ್ ಆಗ್ತಿರೋದ್ರಿಂದ ಸರ್ಕಾರದ ವತಿಯಿಂದ ಕ್ಯಾಂಪ್ ಶುರು ಮಾಡಿದ್ದಾರೆ. ಇವತ್ತು ಈ ಏರಿಯಾದಲ್ಲಿ ಮನೆ ಮನೆಗೂ ಹೋಗಿ ಚೆಕ್ ಮಾಡ್ತಾ ಇದ್ದೀವಿ. ಎಲ್ರಿಗೂ ನಾವು ವ್ಯಾಕ್ಸಿನೇಷನ್ ಹಾಕೊಂಡು ಬರ್ತಾ ಇದ್ದೀವಿ ಮೇಡಮ್. ಈ ವ್ಯಾಕ್ಸಿನೇಷನ್ ಹಾಕೊಂಡ್ರೆ ಜ್ವರನೇ ಬರಲ್ಲ. ಒಂದು ವೇಳೆ ಬಂದ್ರೂ ಬೇಗ ರಿಕವರ್ ಆಗುತ್ತೆ. ಅಷ್ಟು ಪವರ್ಫುಲ್ ಇಂಜೆಕ್ಷನ್ ಮೇಡಮ್. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೋ ಸ್ವಲ್ಪ ಎಲ್ಲರನ್ನೂ ಕರಿತೀರಾ? ಎಲ್ರಿಗೂ ಇಂಜೆಕ್ಷನ್ ಹಾಕಬೇಕು.
ಇಂಜೆಕ್ಷನ್ನಾ? ಅದೆಲ್ಲ ಬೇಡ ರೀ. ಇವಾಗ ನನ್ನಿಂದ ಹಾಕೊಳಕ್ಕಾಗಲ್ಲ ರೀ. ಯಾಕಂದ್ರೆ ಈಗ ಮನೇಲಿ ನನ್ನ ಬಿಟ್ರೆ ಬೇರೆ ಯಾರೂ ಇಲ್ಲ ಸರ್. ಆಮೇಲ್ ಬೇಕಾದ್ರೆ ನಾನು ಕ್ಯಾಂಪಿಗೇ ಬಂದು ಹಾಕ್ಕೋತೀನಿ ಸರ್.
ಹಾಗಲ್ಲ ಮೇಡಮ್, ಇವಾಗ ಕ್ಯಾಂಪಲ್ಲಿ ತುಂಬ ರಶ್ ಆಗಿರುತ್ತೆ. ಇವಾಗ ನೀವು ಅಲ್ಲಿ ಬಂದು ನಿಂತ್ಕೊಂಡ್ರೆ ತುಂಬ ಲೇಟಾಗಿ ಹೋಗುತ್ತೆ. ಅದಕ್ಕೆ ನಮ್ಮಂಥ ಕೆಲವೊಂದು ಡಾಕ್ಟರ್ಸ್ನ ಮನೆ ಮನೆಗೂ ಹೋಗಿ ಇಂಜೆಕ್ಷನ್ ಕೊಡಬೇಕು ಅಂತ ಹೇಳಿದ್ದಾರೆ.
ಓ, ಹೌದಾ?
ಹ್ಞೂ
ಆ, ಅ, ಅ. ಸರಿ, ಒಳಗಡೆ ಬನ್ನಿ.
ಹ್ಞೂ ಹ್ಞೂ
ಕೂತ್ಕೊಳ್ಳಿ.
ಹ್ಞೂ ನೀವು ಕೂತ್ಕೊಳ್ಳಿ ಮೇಡಮ್, ಚೆಕ್ ಮಾಡಿ ನೋಡೋಣ.
ಹ್ಮ್.
ನಿಮ್ಮ ಕೈ ಒಂದು ಸ್ವಲ್ಪ ಕೊಡಿ.
ಹ್ಮ್.
ಸ್ವಲ್ಪ ಆ ಕಡೆ ತಿರುಗಿ ಕೂಡ್ತೀರಾ?
ಹ್ಮ್. ಹ್ಮ್. ಹ.
ಓಕೆ ಮೇಡಮ್, ಇವಾಗ ನಿಮಗೆ ಇಂಜೆಕ್ಷನ್ ಹಾಕ್ತೀನಿ. ನಿಮ್ಮ ಕೈ ಸ್ವಲ್ಪ ತೋರಿಸಿ.
ಹ್ಮ್. ಅ, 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 ಹ್ಮ್.
ಸ್ವಲ್ಪ ಹೊತ್ತು ನೋವಾಗತ್ತೆ, ಚೆನ್ನಾಗಿ ತಿಕ್ಕೊಳ್ಳಿ.
ಆ, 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 ಹ, ಆ,
ಸ್ವಲ್ಪ ಹೊತ್ತಲ್ಲಿ ಸರಿ ಹೋಗುತ್ತೆ, ನೀವೇನು ಭಯ ಪಡಬೇಡಿ.
ಹ, ಆ, ಹ, ಹ, ಆ, ಆ. ಹ್ಮ್. ನನಗೇನೋ ಒಂಥರ ಇದೆ ಡಾಕ್ಟರ್. ಏನಾಯ್ತು ಡಾಕ್ಟರ್? ಇದ್ದಕ್ಕಿದ್ದಾಗೆ ಏನೋ ಒಂಥರ ಆಗ್ತಾ ಇದೆ.
ಅದೆಲ್ಲ ಏನಿಲ್ಲ ಮೇಡಮ್, ಸ್ವಲ್ಪ ರೆಸ್ಟ್ ತಗೊಳ್ಳಿ.
ತಲೆಯೆಲ್ಲ ತಿರುಗೋ ಥರ ಇದೆ ಡಾಕ್ಟರ್.
ಒಂದೆರಡು ನಿಮಿಷದಲ್ಲಿ ಸರಿ ಹೋಗುತ್ತೆ ಮೇಡಮ್,
ಹ, ಆ, ಅ, ಆ, ಡಾಕ್ಟರ್, ನನಗೆ ಒಂಥರ ಇದೆ ಡಾಕ್ಟರ್.
ಹೆದರ್ಕೋಬೇಡಿ, ರಿಲ್ಯಾಕ್ಸ್ ಮಾಡ್ಕೊಳ್ಳಿ.
ಅ, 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 ಹ.
Madam, madam. ಹ್ಞೂ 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 ಹ್ಞೂ. ಏನಿಷ್ಟು ಟೈಟಾಗಿದೆ? ಹ್ಞೂ ಹ್ಞೂ ಹ್ಞೂ. ಛೇ, ಅಪ್ಪ, ಇವತ್ತಿನ ಒಳ್ಳೆ ಕಮಾಯಿ. ಹ್ಞೂ ಹ್ಞೂ.
ಹ್ಮ್. ಹ್ಮ್ ಹ್ಮ್.
ಏನು ತುಂಬ ಹೊತ್ತಿಂದ ಯೋಚನೆ ಮಾಡ್ತಾ ನಿಂತಿದ್ದೀರಲ್ಲ ಮೇಡಮ್?
ಹಾಂ, ಅದೆಲ್ಲ ಏನೂ ಇಲ್ಲ ಸರ್. ಇಂಜೆಕ್ಷನ್ ತಾನೇ? ಓಕೆ ಓಕೆ, ನನಗೆ ಇಂಜೆಕ್ಷನ್ ಹಾಕಿ.
ಒಂದು ಒಳ್ಳೆ ಸೌಂಡ್ ಪಾರ್ಟಿ ಸಿಗಾಕೊಂಡಿದೆ. ಈ ಜ್ಯುವೆಲ್ರಿ ಶಾಪ್ನ ಲಕ್ಕಾಯಿಸಿದ್ರೆ ಒಂದು ವರ್ಷ ಕೂತ್ ತಿನ್ಬೋದು ಶಿವ.
ಹಲೋ ಡಾಕ್ಟರ್, ನೀವೇನ್ ಯೋಚ್ನೆ ಮಾಡ್ತಾ ಇದ್ದೀರಾ?
ಹ್ಞೂ.
ಹಲೋ ಡಾಕ್ಟರ್, ಏನಾಯ್ತು?
ಏನಿಲ್ಲ ಏನಿಲ್ಲ ಮೇಡಮ್, ಬನ್ನಿ ಚೆಕ್ ಮಾಡೋಣ ಅಂತ.
ಹ್ಮ್. ಸರಿ ಬನ್ನಿ, ಒಳಗ್ ಬನ್ನಿ.
ಹ್ಞೂ
ಕೂತ್ಕೊಳ್ಳಿ.
ಹ್ಞೂ
ಸ್ವಲ್ಪ ಇರಿ ಡಾಕ್ಟರ್, ಮೊದಲ್ನೇ ಸಾರಿ ನಮ್ ಮನೆಗ್ ಬಂದಿದೀರ ನೀವು. ಇಂಜೆಕ್ಷನ್ ಹಾಕೋಕ್ಕಿಂತ ಮೊದ್ಲು ಕಾಫಿ ಇಲ್ಲಾಂದ್ರೆ ಟೀ ಏನಾದ್ರೂ ಕುಡೀತೀರಾ? ಕುಡ್ದಾದ್ಮೇಲೆ ಇಂಜೆಕ್ಷನ್ ಹಾಕಿ ನೀವು, ಸರಿನಾ?
ಹ್ಞೂ.
ನಾನ್ ಒಳಗಡೆ ಹೋಗಿ ನಿಮ್ಗ್ ಕುಡಿಯಕ್ಕೇನಾದ್ರೂ ತಗೊಂಬರ್ತೀನಿ.
ಪರವಾಗಿಲ್ಲ ಮೇಡಮ್, ನಿಮ್ಗೆ ಯಾಕೆ ತೊಂದರೆ?
ಡಾಕ್ಟರ್, ನೀವು ಒಂದೊಂದು ಮನೆನೂ ಹತ್ತಿ ಇಳ್ದು ಇಂಜೆಕ್ಷನ್ ಹಾಕ್ತಾ ಇದೀರ. ನಿಮ್ಮಂಥ ಒಳ್ಳೆವ್ರಿಗೆ ಕುಡಿಯಕ್ಕೇನಾದ್ರೂ ಕೊಟ್ರೆ ತಾನೇ ಚೆನ್ನಾಗಿರೋದು. ಸ್ವಲ್ಪೊತ್ತು ವೆಯ್ಟ್ ಮಾಡಿ ಡಾಕ್ಟರ್, ನಾನ್ ಒಳಗೋಗ್ ತಗೊಂಬರ್ತೀನಿ.
ಹ್ಞೂ
ಹ್ಮ್. ಜ್ಯೂಸ್ ಕುಡೀರಿ.
ಹ್ಞೂ. Thanks madam.
ಹ್ಮ್.
ಕೂತ್ಕೊಳ್ಳಿ ಮೇಡಮ್, ಚೆಕ್ ಮಾಡೋಣ.
ಹ್ಮ್.
ಕೈ ಸ್ವಲ್ಪ ತೋರಿಸಿ.
ಹ್ಮ್.
ಆ ಕಡೆ ತಿರುಗಿ ಕೂತ್ಕೊಳ್ರಿ.
ಹ್ಮ್. ಹ್ಮ್.
ಅಯ್ಯೋ. ಹಾಂ. ಹ್ಞೂ.
ಹ್ಞೂ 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 ಹ್ಞೂ. ಸ್ವಲ್ಪ ಕೈ ತೋರಿಸಿ ಮೇಡಮ್, ಇಂಜೆಕ್ಷನ್ ಹಾಕೋಣ. ಏನು ಮೇಡಮ್ ಇದು, ತುಂಬ ತಲೆ ತಿರುಗ್ತಾ ಇದೆ.
ಹ್ಮ್.
ಹ್ಞೂ ಹ್ಞೂ. ಏನು ಮೇಡಮ್, ಏನು ಕೊಟ್ರಿ ನೀವು?
ನಿಮ್ ಪ್ರಜ್ಞೆ ತಪ್ಸಕ್ಕೆ ಸ್ವಲ್ಪ ಮಾತ್ರೆ ಮಿಕ್ಸ್ ಮಾಡಿದೆ ಡಾಕ್ಟರ್.
ಅಯ್ಯೋ, ಸೂಪರ್.
ಏನೋ ಮಗನೇ, ನೀನ್ ನನಗ್ ಇಂಜೆಕ್ಷನ್ ಹಾಕಿ ನನ್ ಒಡವೆನೆಲ್ಲ ದೋಚ್ಕೊಂಡ್ ಹೋಗ್ಬೇಕಂತ ನೋಡ್ತ್ಯಾ? ಈಗ್ತಾನೇ ನಿನ್ ಬಗ್ಗೆ ನ್ಯೂಸಲ್ಲಿ ಡೀಟೇಲ್ಡಾಗ್ ಹೇಳುದ್ರು. ನಿನ್ನ ಮರ್ಯಾದೆಯಿಂದ ಮನೆ ಒಳಗ್ ಕರ್ಸಿ ಕೂರ್ಸಿದ್ ತಕ್ಷಣ ನನ್ನ ಪೆದ್ದಳಾಗಿರ್ತೀನಿ ಅಂತ ಅನ್ಕೊಂಬಿಟ್ಯಾ?
ಹ್ಞೂ.
ನಿನ್ನಂಥವ್ರನ್ನೆಲ್ಲ ನಾನ್ ಸುಮ್ನೆನೇ ಬಿಡಲ್ಲ ಕಣೋ. ಹ್ಹ್. ಹಲೋ ಇನ್ಸ್ಪೆಕ್ಟರ್, ನಾನು SR. ನಗರಿಂದ ಕಾಲ್ ಮಾಡ್ತಾ ಇದ್ದೀನಿ ಇನ್ಸ್ಪೆಕ್ಟರ್. ನನ್ ಮನೆಗೆ ನಕಲಿ ಡಾಕ್ಟರ್ ಒಬ್ನು ನನಗೆ ಇಂಜೆಕ್ಷನ್ ಹಾಕಿ ನನ್ ಒಡವೆನೆಲ್ಲ ದೋಚ್ಕೊಂಡ್ ಹೋಗ್ಬೇಕೂಂತ ನೋಡ್ದ ಇನ್ಸ್ಪೆಕ್ಟರ್. ಅವ್ನನ್ನ ಮನೇಲೇ ಹಿಡ್ದಿಟ್ಟಿದೀನಿ. ನಾನ್ ಅಡ್ರೆಸ್ ಹೇಳ್ತೀನಿ, ತಕ್ಷಣ ಹೊರ್ಟ್‌ಬಂದ್ಬಿಡಿ. Number 22, JR Street, SR. Nagar. ನೀವು ಸ್ವಲ್ಪ ಬೇಗ ಬಂದ್ಬಿಡಿ.
ಓಕೆ ಮೇಡಮ್, 5 ಮಿನಿಟ್ಸ್ನಲ್ಲಿ ಬಂದುಬಿಡ್ತೀವಿ.
ಹ್ಮ್.